Good morning friends, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಗಾಡಿ ಅನ್ಲೋಡ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಎರಡು ಎರಡು ದಿನ ಅಂದರೆ ಎರಡು ಗಾಡಿನೂ ಇಲ್ಲೇ ಆಲ್ಟ್ ಆಗಿದ್ದೀವಿ ಪೆಟ್ರೋಲ್ ಬಂಕಲ್ಲಿ. ಏನಕ್ಕಪ್ಪ ಅಂದರೆ ಮನಮೋಹನ್ ಸಿಂಗ್ ಸತ್ತೋಗಿದಾರಲ್ಲ, ಅದಕ್ಕೆ ಇವತ್ತು ಕ್ರಿಮಿನೇಷನ್ಸ್ ಇದೆಯಲ್ಲ, ಅದಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟ್ ಫ್ಯಾಕ್ಟ್ರಿ ನಿನ್ನೆ ಸಾಯಂಕಾಲನೇ ಫೋನ್ ಮಾಡಿ ಹೇಳ್ಬಿಟ್ರು ಬರಬೇಡ್ರಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಇಲ್ಲೇ ಇದ್ದೀವಿ, ಇಚ್ಛಾಪುರಂ ಬಾರ್ಡ್ರ್ ಹತ್ರನೇ ಇದ್ದೀವಿ, ಹೋಗಿಲ್ಲ. ಗಾಡಿನಲ್ಲಿ ತರಕಾರಿ ಇರಲಿಲ್ಲ, ಅದಕ್ಕೆ ಏನಾದರೂ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಟೀ ಅಂಗಡಿ ಅವ್ರದ್ದು ಬೈಕ್ ಇಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಹೋಗ್ಬೇಕು ಪೆಟ್ರೋಲ್ ಬಂಕಿಂದ. ಟೀ ಅಂಗಡಿ ಅವರು ಪಲ್ಸರ್ ಬೈಕ್ ಕೊಟ್ಟರು, ತೊಗೊಂಡು ಬಂದಿದ್ದೀವಿ. ಚಿಕನ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಗಿರ್ಸೋಲ ಬಾರ್ಡ್ರಿಗೆ ಬಂದಿದ್ದೀವಿ. ಬಾರ್ಡ್ರ್ ಹತ್ರ ಗಿರ್ಸೋಲ ಒರಿಸ್ಸಾ ಬಾರ್ಡ್ರು. ತರಕಾರಿ ಸಬ್ಜಿ ಎಲ್ಲ ತಗೊಂಡ್ವಿ, ಮತ್ತು ಚಿಕನ್ನು ಮತ್ತು ತರಕಾರಿ ಎಲ್ಲ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಹೋಗ್ತಾ ಇದೀವಿ ಈಗ. ಎಲ್ಲ ನಮಗೆ ಬೇಕಾಗಿದ್ದ ಐಟಮ್ ತರಕಾರಿ ಚಿಕನ್ ಎಲ್ಲ ತಗೊಂಡು ಹೋಗ್ತಾ ಇದೀವಿ. ಅಲ್ಲಿ ಬಂಕ್ ಹತ್ರ ಯೂ ಟರ್ನ್ ಇಲ್ಲ, ತುಂಬಾ ದೂರ ಹೋಗ್ಬೇಕು ಕಿಲೋಮೀಟರ್ ಗಟ್ಟಲೆ. ಅದಕ್ಕೋಸ್ಕರ ರಾಂಗ್ ಸೈಡೇ ಹೋಗ್ಬೇಕು. ಇಲ್ಲಿಂದ ಇಲ್ಲಿಂದ ಏನು ಜಾಸ್ತಿ ದೂರ ಇಲ್ಲ, ಒಂದ್ ಕಿಲೋಮೀಟರ್ ಇದೆ, ಅದಕ್ಕೆ ರಾಂಗ್ ಸೈಡ್ ಹೋಗ್ತಾ ಇದೀವಿ. ಭಯ್ಯ ಬೈಕ್ ಕೊಟ್ರು ಅವ್ರದ್ದು ಪಲ್ಸರು. Thank you bhaiya, bike ದಿಯಾನ ಇಸಿಲಿಯೇ thank you. ಆಮೇಲೆ ತಗೊಂಡು ಗಾಡಿ ಹತ್ರ ಬಂದ್ವಿ. ನಮ್ಮ ತಿಪ್ಪೇಶ ಎಲ್ಲ ಪಾತ್ರೆ ತೊಳಿತಾ ಇದ್ದಾನೆ ಇಟ್ಕೊಂಡು. ಎಲ್ಲ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕ್ಬಿಟ್ಟು ನೆನಾಕ್ಬಿಟ್ಟಿದ್ದೀವಿ. ಫಸ್ಟ್ ಅಡುಗೆ ಮಾಡೋಣ, ಆಮೇಲೆ ವಾಶ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಗಾಡಿ ಆಲ್ಟ್ ಆಗಿದೆ, ಚಿಕನ್ ಮಾಡೋಣ ಅಂತ ಹೇಳಿ ಚಿಕನ್ ತೊಗೊಂಬಂದಿದ್ದೀವಿ. ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀವಿ. ಚಿಕನ್ ಮಾಡೋಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಚಕ್ಕೆ ಲವಂಗ ಎಲ್ಲ ತೊಗೊಂಡಿದ್ದೀವಿ. ಒಂದೆರಡು ಇವತ್ತು ಪಲಾವ್ ಎಲೆ ಹಾಕಿ ನೋಡೋಣ ಅಂತ ಹೇಳ್ಬಿಟ್ಟು ಪಲಾವ್ ಎಲೆನೂ ತೊಗೊಂಡಿದ್ದೀವಿ. ಫಸ್ಟು ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ, ಪಾತ್ರೆ ಚೆನ್ನಾಗಿ ಬಿಸಿ ಆಗೈತೆ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗೈತೆ. ಫಸ್ಟು ಚಕ್ಕೆ ಲವಂಗ ಎಲ್ಲ ಹಾಕೊಳ್ಳೋಣ. ಈರುಳ್ಳಿ ಹಾಕೊಳ್ಳೋಣ. ಸ್ಪೂನ್ ಕೊಡು ತಿಪ್ಪೆಸ, ಅದು ಅಲ್ಲೈತೆ ಅಲ್ಲೈತೆ. ಏನು? ಹಾ ಹಾ ನಿಮ್ಮವರೇ ಗುರು. ಎಲ್ಲ ಚೆನ್ನಾಗಿ ರೋಸ್ಟ್ ಆಗೈತೆ. ಟೊಮೊಟೊ ಹಾಕಂತ ಇದ್ದೀನಿ. ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಚಿಕನ್ ಹಾಕೊಳ್ಳೋಣ ಈಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಚಿಕನ್ ಮಸಾಲ ಪೌಡ್ರು ಎರಡು ಪ್ಯಾಕೆಟ್ ತಗೊಂಡಿದ್ದೀನಿ, ಇವು ಚಿಕ್ಕವು.
ಸ್ವಲ್ಪ ಧನಿಯಾ ಪೌಡ್ರು ನಮ್ಗೆ ಎಷ್ಟು ಬೇಕೋ ಅಷ್ಟು. ಚಿಕನ್ನು ನೀರು ಗಿಟ್ಕೊಬಿಟ್ಟೈತೆ, ತೊಳ್ಕೊಂಡಿದ್ವಲ್ಲ ಅದ್ ನೀರೆಲ್ಲ, ನಾವೇನ್ ನೀರೇ ಹಾಕಿಲ್ಲ ನೋಡು.
ಹಾ ಹಾ.
ಇದು ಮೆಣಸಿನ್ಕಾಯಿ ಪೌಡ್ರೇನೆ ಮನೆದು, ಸ್ವಲ್ಪ ಹಾಕೊಳ್ಳೋಣ, ಜಾಸ್ತಿ ಬೇಡ. ಸಾಂಬಾರ್ ಪೌಡ್ರ್ ಹಾಕೊಳ್ಳೋಣ ಸ್ವಲ್ಪ. ಪೌಡ್ರ್ ಎಲ್ಲ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಎಲ್ಲ ಪೌಡ್ರ್ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಹಾಕೋಣ ಈಗ. ಎಲ್ಲ ಪೌಡ್ರದು ಮಿಕ್ಸ್ ಮಾಡ್ಕೊಂಡಿರೋದು ಸಾಂಬಾರ್ ಪೌಡ್ರು. ಸಾಂಬಾರ್ ಪೌಡ್ರ್ ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಫೈನಲ್ ಆಗಿ ಚಿಕನ್ ಸಾಂಬಾರ್ ರೆಡಿ ಆಯ್ತು. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀವಿ, last final touch up. Final ಆಗಿ ಸಾಂಬಾರ್ ಎಲ್ಲ ರೆಡಿ ಆಯ್ತು, ಊಟ ಮಾಡ್ಬೇಕೀಗ.
ಒಂದು ಅರ್ಧ
వాళ్ళు చేయలే కదా.
ಟೈಮ್ ಆಗ್ಬಿಟ್ಟೈತ್ ಗುರು.
ಹ್ಮ್ ಒಂದು ಗಂಟೆ ಆಗಿಲ್ಲ ಅನ್ಕೊಂಡಿದ್ದೀರಣ್ಣ.
ಹಾಕ.
ಹಾಕೊಡು.
ಏ ಹಾಕಲ್ರಿ.
ಏ ಎಸ್
ಅಣ್ಣ ಸೆಲ್ಫ್ ಸರ್ವಿಸ್ ಯಾರು ಹಾಕೋದಿಲ್ಲ, ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಹಾಕೊಂಡು ತಿಂತಾ ಇರ್ಬೇಕಷ್ಟೇ. ಸರ್ವೀಸು
ಅಪ್ಲೋಡ್ ಮಾಡೋಣ, ನಮ್ಮ ಫ್ರೆಂಡ್ಸ್ ನೋಡ್ತಾರೆ ಇವಾಗ.
ನೋಡ್ಲಿ ನೋಡ್ಲಿ ನೋಡ್ಲಿ. ಇವಾಗ ಇದು ನಾ ಇದು ನೆನ್ನೆ ಇದು ನಾಳೆ ಬರುತ್ತೆ, ಇವತ್ತು ಬರಲ್ಲ.
ಹೌದಾ?
ಹಾಂ,
ಸಬ್ಸ್ಕ್ರೈಬ್ ಮಾಡಕ್ಕೆ
ನಾಳೆ ನಾಳೆ ಆಟೋ ಹೊಡ್ದಿ हाँ यही.
ಶಬ್ದ.
हाँ बस बस भाई, फिर डालेगा.
ಸಾಂಬಾರ್ ಹಾಕ್ಕೊಳ್ರಿ,
ಒಂದು ಅರ್ಧ ಲೋಟ ಕಮ್ಮಿ ಇಕ್ಕಿದ್ರೆ ಹಾಂ, ಅನ್ನ ಅನ್ನ అయిపోయి ಹಾಕೋಣ.
ಸರಿ ಆಗೋದು.
ಇನ್ನೊಂದು ಅರ್ಧ ಲೋಟ ಇರಲಿ, ರಾತ್ರಿ ಒಂದೇ ಜಾಗ.
ನಾಳೆ
ಈರುಳ್ಳಿ ಕೊಡಪ್ಪ.
ಬಿಡುಗರು ಹಾಕಂದಿ ಸಾಕು. ಹೆಂಗಿದ್ಯಣ್ಣ ಟೇಸ್ಟ್ ಎಲ್ಲ?
Super super, five star ಹೋಟ್ಲಾಗಿ ಕೊಡಿದ್ರಿ ಹಾಂ
ಅಲ್ವಾ? ನಿಜವಾಗ್ಲೂ ಮಾಡೋದ್ರ ಮೇಲೆ ಡಿಪೆಂಡ್ ಅಷ್ಟೇ, ಚೆನ್ನಾಗಿರುತ್ತೆ.
ಹಾಂ ಹ್ಞೂ
ಎನ್ನ ಇರ್ಕ?
ಎಲ್ಲ ಇருக்கு.
நல்லா இருக்கு.
ತಮಿಳು
ಹ್ಞೂ ఇంట్లో మా ఇంట్లోనే వేస్తారు విషయం.
ಕೆಲವು ಜನ ಹಾಕಲ್ಲ ನಿಮ್ಮ ಇದ್ರಲ್ಲಿ ಅನ್ನ.
ಹೆಂಗಿದೆ ತಿಪ್ಪೇಸ?
ಚೆನ್ನಾಗಾಯ್ತಣ್ಣ.
ಬಿಸಿಯಲ್ಲಿ ತಿಂದ್ರೆ, ಹಾ ಬಿಸಿಯಲ್ಲಿ ತಿಂದ್ರೆ ಹಂಗೆ ಕಾಣ್ತದೆ.
ಕೋಲ್ಡ್ ಆದ್ರೆ ಕರೆಕ್ಟಾಗಿ ಆಗುತ್ತೆ, ಕಡಿಮೆ. ಹೌದು ಹೌದು.
ರಘುವಣ, ಯಾವ್ದಾದ್ರು ಹೋಟ್ಲಾಗ ಕೆಲಸ ಮಾಡಿದ್ದ?
ಹ್ಮ್ ಕರ್ಕೊಂಡೋಗಿ ನೋಡಿ, ಆದ್ರೆ ಹೋಟ್ಲಿಗೆ ಬಿಡ್ತೀನ ಮಾಡ್ತೀನಿ.
ಇಲ್ಲ ಇಲ್ಲ, ಕೇಳಿದ ಅಷ್ಟು ಚೆನ್ನಾಗಾಯ್ತಣ್ಣ.
ಆ
ಅದು ನಿಜನೇ.
ಹೌದಾ,
ಹಾ
ಮಾಡ್ಬೇಕು ನೋಡೋಣ ಅಂತ ಟೈಮ್ ಬಂದಾಗ.
ಆರಾಮಾಗಿ ಲಾರಿ ಬೇಡ ಅಂದ್ರೆ ಕೂಡ ಬಟರ್ ಕೆಲಸ ಮಾಡ್ತಾರೆ.
ಒಂದು ಒಂದ್ ಹೋಟ್ಲ್ ಹಾಕೊಂಡ್ಬಿಟ್ರೆ ಆಯ್ತಣ್ಣ, ಒಂದ್ ಟಾಟಾ ಏಸ್ ತಗೊಂಡ್ಬಿಟ್ಟು ಎಲ್ಲಾನ ಒಂದ್ ಹೋಟ್ಲು ಮಾಡ್ಕೊಂಡ್ರೆ ಸಾಕು, ಜೀವನ ನಡೀತದೆ.
ಹ್ಮ್
ಜೀವನ ಮಾಡಕ್ಕೇನಣ್ಣ ಅಣ್ಣ, ಕಳ್ತನ ಸುಳ್ತನ ಒಂದ್ ಮಾಡ್ಬಾರ್ದು ಅಷ್ಟೇ.
ಏನ್ ಮಾಡಿದ್ರೆ? ಹ್ಮ್
ಅದ್ ಬಿಟ್ಬಿಟ್ಟು ಸುಳ್ಳು ಹೇಳ್ಬಾರ್ದು, ಕಳ್ತನ ಮಾಡ್ಬಾರ್ದು. ದುಡ್ಕೊಂಡ್ ತಿನ್ನಕ್ ಯಾವ್ದಾದ್ರ ಏನ್ ಕೆಲ್ಸ?
ಹ್ಮ್
ಅದೇ ಅದೇ. ಹೆಂಗಿದೆ ಅಣ್ಣ?
ಸಖತ್ತಾಗಿದೆ.
ಅದಕ್ಕೆ ಒಂದು ಹೋಟ್ಲ್ ಇಡು ಅಂತಾಗ.
ಅದಕ್ಕೆ ಹೇಳ್ತಾ ಇರೋದು ಹೋಟ್ಲು ಮಾಡು ಅಂತ ನೀನು.
ಹಾ, ನಾನು ಸಪ್ಲೈಯರ್ ಆಗಿ ನಾನು ಇರ್ತೀನಿ, ನೀನು ಅಡಿಗೆ ಒಂದು ಮಾಡ್ಕೊಡು ಅಷ್ಟೇ.
ಹ್ಮ್ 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 ಹ್ಮ್
ಕ್ಯಾಶಿಯರ್ ನಾನಿಲ್ಲ.
ಆಯ್ತು ಆಯ್ತು ಆಯ್ತು.
ಕ್ಯಾಶಿಯರ್ ಅಣ್ಣ ಇರ್ತಾರಂತೆ.
ಹ್ಮ್ ಸರಿ, ಆಯ್ತಾಯ್ತು. ಸ್ನೇಹಿತರೆ, ಒಳ್ಳೆ ಊಟ ಆಯಿತು. ಇವಾಗ ಏನು ಮಾಡೋಕ್ಕಾಗಲ್ಲ, ಒಂದು ನಿದ್ರೆ ಮಾಡಬೇಕಷ್ಟೆ. ಇವತ್ತು ನಾಳೆ ಎರಡು ದಿನನೂ ಅನ್ಲೋಡ್ ಆಗಲ್ಲ. ಕಾರಣ ಯಾಕಪ್ಪ ಅಂದರೆ, ನೆನ್ನೆ ಸಾಯಂಕಾಲನೇ ಹೇಳ್ಬಿಟ್ಟ, ನಾನು ಡೀಸೆಲ್ ಹಾಕಿಸ್ತಾ ಇದ್ದೆ, ಅವಾಗ ಒಂದು ಫೋನ್ ಬಂತು. ಏನಂತ ಹೇಳಿದ್ರು ಅಂದರೆ, ಕಂಪ್ನಿಯಿಂದ ಫೋನ್ ಮಾಡಿದ್ರು, ನಾವು ಲೋಡಿಂಗ್ ಮಾಡಿದ್ವಲ್ಲ ಆ ಕಂಪ್ನಿಯಿಂದ, ಫ್ಯಾಕ್ಟ್ರಿ ರಜೆ ಇದೆಯಂತೆ ಎರಡು ದಿನ, ಮನಮೋಹನ್ ಸಿಂಗ್ ತೀರ್ಕೊಂಡಿದ್ದಾರಲ್ಲ ಅದರಿಂದ ಅದು ಸೆಂಟ್ರಲ್ ಗೌರ್ಮೆಂಟ್ ಫ್ಯಾಕ್ಟ್ರಿ ವಿಶಾಖಪಟ್ಟಣಮಲ್ಲಿರೋದು, ಅದಕ್ಕೆ ರಜೆ ಇದೆಯಂತೆ, ಅದಕ್ಕೆ ಹೋಗಬೇಡಿ, ಅಲ್ಲೇನೋ ಪಾರ್ಕಿಂಗ್ ಸರಿ ಇಲ್ವಂತೆ, ಪಾರ್ಕಿಂಗ್ ಇಲ್ವಂತೆ, ಎಲ್ಲ ಸೀಮೇಜಲ್ಲಿ ಇರೋದಂತೆ, ಕಾಂಪೌಂಡ್ ಸರಿಗಿಲ್ಲ, ಅಲ್ಲಿ ಕಳ್ತನ ಆಗುತ್ತೆ ಹೋದರೆ, ಶಾರ್ಟೇಜ್ ಬರುತ್ತೆ, ಹೋಗಬೇಡಿ, ಇಲ್ಲೇ ಎಲ್ಲ ಸೇಫ್ಟಿ ಜಾಗದಾಗ ನಿಲ್ಲಿಸ್ಕೊಂಡು ಹೋಗಿ, ಮಂಡೇ ಮಾರ್ನಿಂಗ್ ಹೋಗಿ ಫಸ್ಟ್ ಗಾಡಿನೇ ಖಾಲಿ ಮಾಡಿಸ್ಕೊಡ್ತೀನಿ ಎರಡೂ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲೇ ಗಿರ್ಸೋಲ ಬಾರ್ಡ್ರಲ್ಲೇ ನಿಂತ್ಕೊಂಡಿದ್ದೀವಿ ನಾವು. ಸ್ನೇಹಿತರೆ, ಮಧ್ಯಾಹ್ನ ಚಿಕನ್ ಸಾಂಬಾರು ಊಟ ಮಾಡಿ ಬಿಗಿಯಾಗಿ ಮಲಗಿದವರು ಸಾಯಂಕಾಲ ಎದ್ದಿದ್ದೀವಿ. ರಾತ್ರಿ ಊಟಕ್ಕೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಹಿಟ್ಟು ಕಲಿಸ್ತಾ ಇದ್ದೀವಿ. ನೈಟು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ತಗೊಂಡು ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀವಿ.
ಹ್ಮ್ పెద్ద బొంకు కాదు అది. అది కుడి పెట్రోల్ మంగళూరు వేసుకుంటాను
ಸಾಕು, ಮೂರ್ ನಾಲ್ಕು ಸೆಕೆಂಡು. ಫೈನಲಿ ಚಪಾತಿಗೆ ಹಿಟ್ಟು ಕಲಸಿ ಸೈಡ್ಗೆ ಇಟ್ಟು ಇವಾಗ ಸಬ್ಜಿ ಮಾಡಬೇಕು ಏನಾದರೂ. ಇದಕ್ಕೆ ಒಂದು ಏನು ಮಾಡೋಣ, ಎಗ್ ಬುರ್ಜಿ ಮಾಡೋಣ ಇಲ್ಲ ವೆಜ್ ಮಾಡೋಣ, ಡಿಸ್ಕಸ್ ನಡೀತಾ ಇದೆ.
ಅಂಡ ಕೀಮಾ ಮಾಡೋಣ.
ಯಾವ್ದು ಅಂಡ ಕೀಮಾ?
ಹಾ.
ಅಂಡ ಕೀಮಾದಾಗ ಹೆಂಗೆ ತಿಂತೀಯೋ? ನೀರು ರೈಸ್ ಇದೆಯಾ?
ಏ ರೈಸ್ ಇದೆಯಲ್ಲ ಅಣ್ಣ? ಹಾ, ರೈಸ್ ಇದೆ.
ಹ್ಞೂ ಸರಿ, ಯಾವುದೋ ಮಾಡೋಣ, ಒಂದು ಎರಡೆರಡು ಚಪಾತಿ ಸ್ವಲ್ಪ ಸ್ವಲ್ಪ ರೈಸ್ ತಿನ್ಕೊಂಡ್ರೆ ಆಯಿತು.
ಆಯ್ತು.
ಹಶ್ವೇನಿಲ್ಲ, ಬಿಗಿಯಾಗಿ ಚೆನ್ನಾಗಿ ಒಂದೇ ಟೈಮ್ಗೆಲ್ಲ ಖಾಲಿ ಮಾಡಿದ್ವಲ್ಲ, ಚೆನ್ನಾಗಿ ಒಳ್ಳೆ ಊಟ ಆಯಿತು ಮಧ್ಯಾಹ್ನ, ಚಿಕನ್ ಊಟ.
ಹಾ, ಹಂಗೆ ಒಳ್ಳೆ ನಿದ್ದೆನೂ ಆಯ್ತು.
ಹ್ಞೂ ನಿದ್ದೆನೂ ಆಯಿತು, ಬಿಗಿಯಾಗಿ ತಿಂದ್ವಿ, ಬಿಗಿಯಾಗಿ ನಿದ್ದೆ ಬಂತು.
ಏನ್ ಮಾಡೋದು ಸೋಮವಾರದವರೆಗೆ?
ಆ ಎರಡು ದಿನ ಆಲ್ಟಾಗೋಯ್ತಲ್ಲ ಮರೆಯ, ಏನು ಮಾಡೋದು.
ಹ್ಮ್.
ಈ ಕಡೆ ಹೋಗೋಣ, ಈ ಮೂಲೆ.
ಎಷ್ಟಾದವು?
ಹಾಗೆ ಒಂದು ಹತ್ತು ಹನ್ನೆರಡು.
ಹ್ಞೂ, ಸಾಕು ಬಿಡಿ, ಅನ್ನ ಇದೆಯಲ್ಲ.
ಇಷ್ಟೊಂದು ಏನು ಮಾಡ್ತೇವೆ ಗುರು, ಏನೋ ಲೈಟಾಗೆ ತಿನ್ಕೊಳ್ಳೋಣ ಅಂತ ಮಾಡಿದ್ದಷ್ಟೇ.
ಬೆಳಿಗ್ಗೆ ಬೇರೆ ಪಟ್ಟ ತಿಂದ್ಬಿಟ್ಟಿದ್ದೀರಾ.
ಈಗ ಒಂಬತ್ತುವರೆಗೆ ಊಟ ಮಾಡ್ತಾ ಇದ್ದೀವಿ. ನಮ್ಗೆ ಹಶ್ವಿಲ್ಲ, ಅಣ್ಣಂಗೆ ಬೇಗ ಊಟ ಮಾಡ್ತೀನಿ ಅಂತ ಮಾಡು ಅಂತ ಹೇಳಿದ್ದೀನಿ. ಹೆಂಗಿದ್ಯಣ್ಣ ಚಪಾತಿನೂ
ಸೂಪರ್ ಅಣ್ಣ.
ಪಲ್ಯ ಚೆನ್ನಾಗಿದೆ.
ಹ್ಮ್
ರೈಸ್ ಇದೆ, ಅದಕ್ಕೆ ಸ್ವಲ್ಪ ಗ್ರೇವಿ ಮಾಡಿದೆ, ಇಲ್ಲಾಂದ್ರೆ ಇನ್ನೂ ಡ್ರೈ ಮಾಡ್ತಾ ಇದ್ದೆ ಪಲ್ಯಗೆ.
ಇರಲಿ ಇರಲಿ, ಸಾಕು ಸಾಕು.
ಅವನು ನಮ್ಮ ತಿಪ್ಪೇಸ ಅಣ್ಣ ಸ್ವಲ್ಪ ಗ್ರೇವಿ ಬೇಕು, ರೈಸ್ ಐತೆ ಅಂದ.
ಹಾಂ, ಅನ್ನ ಏನು ಬೇಡ ನಮಗೆ. ಅವ್ರಿಗೆ.
ನಾನು ತಿನ್ನಲ್ಲ ಈಗ, ಎರಡೇ ಚಪಾತಿ ತಿನ್ನೋದು ಅಷ್ಟೇ.
ಹ್ಮ್
ಅದಕ್ಕೆ ಹತ್ತು ಚಪಾತಿ ಆಗವೆ ಸಾಕು ನಾಲ್ಕು ಜನಕ್ಕೆ. ಅವ್ರ ತಿಳ್ಕೊಂಡು ಒಂದು ಮೂರು ಮೂರು, ನಾವು ಎರಡು ತಿನ್ಕೊಳ್ಳೋಣ ಸಾಕು.
ಸೂಪರ್ ಆಗೈತೆ ಅಣ್ಣ.
ಅಣ್ಣ ಮಾಡ್ಬೇಕಣ್ಣ ಡೈಲಿ ರಾಗಿ ಮುದ್ದೆನೂ ಮಾಡ್ಬೇಕಣ್ಣ.
ಹ್ಮ್
ನಾನು ನಮ್ಮ ಅದು ಕೋಲ್ ಬೇಕಣ್ಣ, ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಅಲ್ಲೆಲ್ಲನ ಬೆಂಗಳೂರಾಗೆಲ್ಲ ಸಿಗ್ತೈತೇನೋ, ಮಾಲಲ್ಲಿ ನೋಡಬೇಕು.
ಅಲ್ಲಿ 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 ಸಿಗ್ತತೆ, ಆಂಧ್ರದಲ್ಲಿ ಸಿಗ್ತತೆ.
ಹೌದಾ?
ಆಂಧ್ರದಲ್ಲಿ.
ಕೊಡ್ಸೋಣ ನನಗೊಂದದು ಕೋಲ್ ಬೇಕು.
ಹ್ಞೂ, ಇವಾಗ ಹೋಗುವ ಅಕ್ಕಿ ತಗೊಂಡಂಗೆ ತಗೋಬೇಕು.
ಹ್ಞೂ ಎಲ್ಲ ಮಡ್ಕೋಬೇಕಣ್ಣ, ಟೈಮ್ನಾಗ ಬೇಕಾಗ್ತವೆ. ಹಿಂಗೆ ಆಲ್ಟ್ ಆದಾಗ ಟೈಮ್ ಇರ್ತೈತಲ್ಲ, ಮಾಡ್ಕೊಂಡು ತಿಂದು.
ಹ್ಮ್ ಹ್ಮ್ ಹ್ಮ್
ಡೈಲಿ ಅನ್ನ ತಿನ್ನಕ್ಕೆ ಆಗಲ್ಲ ಕಣ, ಅನ್ನ ತಿನ್ಲೂಬಾರ್ದು, ರೈಸ್ ಜಾಸ್ತಿ ತಿನ್ನಬಾರ್ದು.
ಆ ತಿನ್ಲೂಬಾರ್ದು ಜಾಸ್ತಿ.
ಚಪಾತಿ ಮುದ್ದೆ, ಒಂದಿನ ಚಪಾತಿ ಒಂದಿನ ಮುದ್ದೆ ಮಾಡ್ಕೊಂಡು ತಿನ್ನಬೇಕು.
ಅದೇ ಮತ್ತೆ ಮುದ್ದೆ.
ನನಗೆ ಒಂದ್ಸತಿ ಅಣ್ಣ ರೇಣುಕೋಟ್ಗೆ ಒಬ್ಬರು ಕೋಲಾರ ಡ್ರೈವರ್ ಬಂದಿದ್ರು, ಆರ್ಮೂರು ಬಂಕಲ್ಲಿ.
ಹಾಂ. ಹ್ಮ್ ಹ್ಮ್ ಹ್ಮ್
ಅಣ್ಣ ಅದು ಇಪ್ಪತ್ತು ನಿಮಿಷಕ್ಕೆ ಮುದ್ದೆ ಮಾಡಿ ಹಾಕ್ಬಿಟ್ರಣ್ಣ.
ಮಾಡ್ತಾರಣ್ಣ.
ಡೈಲಿ ಮುದ್ದೆ ಮಾಡ್ತಾರಂತ ಅವ್ರ ಗಾಡಿಗೆ.
ಮಾಡ್ತಾರೆ ಮಾಡ್ತಾರೆ. ಅವ್ರು ನಮ್ಮ ಜೊತೆ.
ಇಪ್ಪತ್ತು ನಿಮಿಷಕ್ಕೆ ಮುದ್ದೆ ಮಾಡಿ ಕೊಟ್ಬಿಟ್ರು ನನಗೆ.
ಹಾಂ. ಹ್ಮ್
ಎಲ್ಲ ಊಟ ಮಾಡ್ಕೊಂಡು ಎರಡು ಗಾಡಿನೂ ಜೊತೆಗೆ ಹೋದ್ವಿ ರೇಣುಕೋಟ್ಗೆ. ಅವ್ರದ್ದು ರೇಣುಕೋಟು, ನಂದು ರೇಣುಕೋಟು.
ಹ್ಮ್.
ಹೆಂಗಿದೆ ಅಣ್ಣ?
ಚೆನ್ನಾಗಿದಾವ ತಿಪ್ಪೇಸ ಚಪಾತಿ. ನೈಟ್ ಮಲ್ಗೋದಲ್ವಾ, ಲೈಟಾಗಿ ಎರಡು ಚಪಾತಿ ತಿಂದು ಮಲ್ಗೋದು ಅಷ್ಟೇ, ರೈಸ್ ತಿನ್ನಲ್ಲ ನಾನು, ಸಾಕು.
ಹಾ.
ಚೆನ್ನಾಗಿದಾವ ತಿಪ್ಪೇಸ ಚಪಾತಿ, ಸಾಕಾಗಿದಾವ ನಿಜವಾಗ್ ಚಪಾತಿ ಮಾತ್ರ.
ಹ್ಞೂ, ಚೆನ್ನಾಗಿದೆ ಅಣ್ಣ. ಏ, ಎರಡು ಚಪಾತಿ ತಿಂದ್ರೆ ಸಾಕು, ಹೊಟ್ಟೆ ತುಂಬೋಗುತ್ತೆ.
ಹ್ಞೂ ಮಧ್ಯಾಹ್ನ ಬಿಗ್ಗಿಯಾಗಿ ಚಿಕನ್ ಒಂದೇ ಟೈಮಿಗೆ ಖಾಲಿ ಮಾಡಿದ್ವಲ್ಲ, ಬಿಗಿಯಾಗಿ ತಿಂದ್ವಿ ಬಿಡು.
ಹಾ.
ಚೆನ್ನಾಗಿ ಒನ್ ಟೈಮ್ಗೆ ಖಾಲಿ ಮಾಡಾಕಿದ್ವಿ ಚಿಕನ್ ಎಲ್ಲ. ಸ್ನೇಹಿತರೆ, ಊಟ ಎಲ್ಲ ಮುಗೀತು, ಮಲ್ಗೋಣ ಅಂತ ಇದ್ದೀವಿ. ಯಾಕಂದರೆ ಇವತ್ತು ನಾಳೆ ಎರಡು ದಿನನೂ ಖಾಲಿ ಆಗಲ್ವಂತೆ ಗಾಡಿ. ಇವತ್ತು.
ಮನಮೋಹನ್ ಸಿಂಗ್ ತೀರೋಗಿದಾರಲ್ಲ, ಅದಕ್ಕೋಸ್ಕರ ಅವನು ನಾನು ಇಲ್ಲೇನೇನು ಡೀಸೆಲ್ ಹಾಕಿ ಹೊರಡಬೇಕು. ಅವಾಗ ಕಂಪ್ನಿಯಿಂದ ಫೋನ್ ಬಂತು, ನಾಳೆ ಖಾಲಿ ಆಗಲ್ಲ ಹೋಗ್ಬೇಡಿ, ಸೋಮವಾರ ಬೆಳಗ್ಗೆನೇ ಖಾಲಿ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇದೇ ಬಂಕಲ್ಲೇ ಆಲ್ಟ್ ಆಗಿದ್ದೀವಿ. ಡೀಸೆಲ್ ಎಲ್ಲ ಹಾಕಿದ್ವು ಅಲ್ಲಿ ಗಿರ್ಸೋಲ ಬಾರ್ಡ್ರಲ್ಲಿ. ಯಾಕಂದರೆ ಅಲ್ಲಿ ಸೇಫ್ಟಿ ಇಲ್ಲ ಅಂತ ಅವರೇ ಹೇಳಿದ್ರು, ಲೋಡಿಂಗ್ ಪಾಯಿಂಟ್ನವರೇ ಹೇಳಿದ್ರು ಅಲ್ಲಿ ಸೇಫ್ಟಿ ಇಲ್ಲ, ಇದು ಒಂಥರ ಕಲ್ ಥರ ಬರುತ್ತೆ, ವೆಯ್ಟ್ ವೆಯ್ಟ್ ಇರುತ್ತೆ, ಇದು ಕಬ್ಬಣಕ್ಕೆ ಹೋಗುತ್ತಲ್ಲ, ಕಳ್ತನ ಆಗುತ್ತೆ, ಅಲ್ಲಿ ಹೋಗ್ಬೇಡಿ, ಸೋಮವಾರ ಬೆಳಿಗ್ಗೆ ಒಂದು ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಹೋಗಿ ಸೋಮವಾರ ಬೆಳಿಗ್ಗೆನೇ ಖಾಲಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲೇ ಆಲ್ಟ್ ಆಗಿದ್ದೀವಿ ಪೆಟ್ರೋಲ್ ಬಂಕಲ್ಲಿ. ಫ್ರೆಂಡ್ಸು, ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರ್ರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care.